ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಶ್ರುತಿ ಮತ್ತೆ ರವಿ ಇಬ್ರು ಸೇರಿ ಒಂದ್ ಬಾಕ್ಸ್ ನ ತಗೊಂಡ್ ಬರ್ತಿರ್ತಾರೆ. ಅದನ್ನ ನೋಡಿ ಲಕ್ಕಿ ಏನಿದು ಅಂತ ಕೇಳ್ತಾರೆ. ಅದಕ್ಕೆ ಇದು ಬಾಕ್ಸ್ ಅಲ್ಲ ಲಕ್ಕಿ, ಇದು ಕೇಕ್ ಅಂತ ರವಿ ಹೇಳ್ತಾನೆ. ಯಾಕೋ ಇದೆಲ್ಲ ಅಂತ ಲಕ್ಕಿ ಕೇಳಿದಾಗ, ಹಾ ಮನೇಲಿ ಒಂದು ಬೇಕರಿನ ಶುರು ಮಾಡ್ಬೇಕು ಅಂತ ಇದೀನಿ ಅದಕ್ಕೆ. ಏನ್ ಲಕ್ಕಿ ನೀನು, ನಿನ್ ಬರ್ತಡೇ ಅಲ್ವಾ, ಇಷ್ಟು ಸೆಲೆಬ್ರೇಷನ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ, ಕೇಕ್ ಕಟ್ ಮಾಡೋದ್ ಬೇಡ್ವಾ ಅಂತ ರವಿ ಕೇಳ್ತಾನೆ. ನಾನೇನ್ ಚಿಕ್ಕ ಹುಡ್ಗಿ ಏನೋ ಕೇಕ್ ಕಟ್ ಮಾಡ್ಕೊಂಡ್ ಕುತ್ಕೊಳ್ಳೋದಕ್ಕೆ ಅಂತ ಲಕ್ಕಿ ಕೇಳಿದಾಗ, ಅಜ್ಜಿ ಚಿಕ್ಕ ಮಕ್ಳೇ ಕೇಕ್ ಕಟ್ ಮಾಡ್ಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ, ಎಲ್ಲಾ ಏಜ್ ಅಲ್ಲೂ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಎಲ್ರು ಸೇರಿ ಏನಾದ್ರೂ ಒಂದ್ ಮಾಡ್ತಾನೆ ಇರ್ತೀರಾ, ಹೋಗಿ ಹೋಗಿ ಅಂತ ಲಕ್ಕಿ ಹೇಳ್ತಾರೆ. ಅಷ್ಟ್ರಲ್ಲಿ ರೋಹಿಣಿ ಬರ್ತಾಳೆ, ಕೇಕ್ ಬಂದಾಯ್ತಾ ಅಂತ. ಸರಿ ಅಜ್ಜಿ ಬನ್ನಿ, ನಾನ್ ನಿಮ್ಗೆ ಮೇಕ್ ಓವರ್ ಮಾಡ್ತೀನಿ ಅಂತ ರೋಹಿಣಿ ಹೇಳಿದಾಗ, ಮೇಕ್ ಓವರ ಏನವ ಹಂಗಂದ್ರೆ ಅಂತ ಲಕ್ಕಿ ಕೇಳ್ತಾರೆ. ಮೇಕಪ್ ಅಜ್ಜಿ ಹಂಗಂದ್ರೆ ಅಂತ ರೋಹಿಣಿ ಹೇಳ್ತಾಳೆ. ಯಾರ್ಗೆ ಅಂತ ಲಕ್ಕಿ ಕೇಳಿದಾಗ, ನಿಮ್ಗೇನೆ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಏನಮ್ಮ ನೀನೊಬ್ಳು ಬೇರೆ, ಈ ವಯಸ್ಸಲ್ಲಿ ನನಗೆ ಯಾಕಮ್ಮ ಮೇಕಪ್ ಎಲ್ಲ ಅಂತ ಲಕ್ಕಿ ಕೇಳ್ತಾರೆ. ಅಜ್ಜಿ ಇದಕ್ಕೆಲ್ಲ ವಯಸ್ಸು ಅಂತ ಏನೂ ಇಲ್ಲ, ಇವತ್ತು ನಿಮ್ಗೆ ತುಂಬಾ ಸ್ಪೆಷಲ್ ಆಗಿರೋ ದಿವ್ಸ, ನಾನ್ ನಿಮ್ಗೆ ಸುಮ್ನೆ ಲೈಟ್ ಆಗಿ ಟಚ್ ಅಪ್ ಮಾಡ್ತೀನಿ ಅಷ್ಟೇನೆ ಅಂತ ರೋಹಿಣಿ ಹೇಳಿದಾಗ, ಅಯ್ಯೋ ಅಯ್ಯೋ ಅದೆಲ್ಲ ಬೇಡ ಕಣಮ್ಮ, ನಾನ್ ಇದುವರೆಗೂ ಪೌಡ್ರನ್ನ ಸಹ ಹಾಕ್ದೋಳಲ್ಲ ಅಂತ ಲಕ್ಕಿ ಹೇಳ್ತಾರೆ. ಅಜ್ಜಿ ಅಜ್ಜಿ ಪ್ಲೀಸ್ ಅಜ್ಜಿ, ನನಗೋಸ್ಕರ ಬನ್ನಿ ಅಜ್ಜಿ ಅಂತ ರೋಹಿಣಿ ಬೇಳಾಡ್ತಾಳೆ. ಏನಮ್ಮ ನೀನ್ ಬೇರೆ, ಎಲ್ರು ಸೇರಿ ನನ್ನ ನೋಡಿ ನಗ್ತಾರ್ ಕಣಮ್ಮ ಅಂತ ಲಕ್ಕಿ ಹೇಳಿದಾಗ, ಆ ತರ ಇಲ್ಲಿ ಯಾರು ನಮ್ಮನ್ನ ನೋಡ್ಕೊಂಡು ನಗೋದಿಲ್ಲ ಅಜ್ಜಿ, ಬನ್ನಿ ನಾನ್ ನಿಮ್ಗೆ ಸೂಪರ್ ಆಗಿ ರೆಡಿ ಮಾಡ್ತೀನಿ, ಪ್ಲೀಸ್ ಬನ್ನಿ ಅಂತ ರೋಹಿಣಿ ರೂಮ್ ಒಳಗಡೆ ಕರ್ಕೊಂಡೋಗಿ ಲಕ್ಕಿನ ಚೇರ್ ಮೇಲೆ ಕೂರ್ಸಿ ಮೇಕಪ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಲಕ್ಕಿ ಹೇಳ್ತಾರೆ, ಏನಮ್ಮ ಡೈಲಿ ಇದೇ ತಾನೇ ಕೆಲ್ಸ ನೀನ್ ಮಾಡೋದು, ಒಂದ್ ದಿವ್ಸನಾದ್ರೂ ನಿನಗ್ ರೆಸ್ಟ್ ಬೇಡ್ವಾ ಅಂತ ಲಕ್ಕಿ ಹೇಳಿದಾಗ, ಅಜ್ಜಿ ಇಷ್ಟ ಪಡೋ ಅಂತ ಕೆಲ್ಸ ಮಾಡೋದಕ್ಕೆ ರೆಸ್ಟ್ ಅವಶ್ಯಕತೆನೇ ಇಲ್ಲ ಅಂತ ರೋಹಿಣಿ ಹೇಳಿದಾಗ, ತುಂಬಾ ಚೆನ್ನಾಗ್ ಮಾತಾಡ್ತೀಯ ಕಣಮ್ಮ ನೀನು. ಹೌದು, ನಿಮ್ಮಪ್ಪ ಏನೋ ಮಾಡ್ದಿರೋ ತಪ್ಪಿಗೆ ಪೊಲೀಸ್ ಅವರು ಹಿಡ್ಕೊಂಡ್ ಹೋಗಿದ್ದಾರೆ ಅಂತ ಹೇಳ್ತಿದ್ದ ರಂಗನಾಥ ಅಂತ ಲಕ್ಕಿ ಹೇಳಿದಾಗ, ಹೌದು ಅಜ್ಜಿ, ನಮ್ಮ ಅಪ್ಪನ್ ಮೇಲೆ ತಪ್ಪು ಹೊರಿಸಿ ಪಾರ್ಟ್ನರ್ಸ್ ಗಳೆಲ್ಲ ಈ ರೀತಿ ಮಾಡ್ಬಿಟ್ರು, ಕೇಸ್ ನಡೀತಿದೆ ಅಂತ ರೋಹಿಣಿ ಹೇಳ್ತಾಳೆ. ನಾನ್ ಮೂರೂ ಜನ ಮೊಮ್ಮಕ್ಳಿಗೂ ಮದ್ವೆ ಆಗಿ ಎಲ್ರು ಒಟ್ಟಾಗಿದ್ದು ಸಂತೋಷವಾಗಿದ್ದೀರಾ. ನನಗೇನಂದ್ರೆ ಇವತ್ತು ಮೀನಾ ಅವ್ರ ಅಮ್ಮ ತಂಗಿ ಇಬ್ರು ಇಲ್ಲಿಗ್ ಬರ್ತಾರೆ, ಶ್ರುತಿನೂ ಅವ್ರ ಮನೆಯಿಂದ ಬರ್ತಾರೆ ಅಂತ ಹೇಳಿದಾಳೆ. ಎಲ್ಲಾರ್ನು ಒಂದ್ ರೀತಿ ನೋಡಾಯ್ತು, ಇನ್ನು ನಿನ್ ಮನೆಯಿಂದಾನೆ ನಾನ್ ಯಾರನ್ನು ನೋಡೇ ಇಲ್ಲ ಅಂತ ಲಕ್ಕಿ ಹೇಳ್ತಾರೆ. ಏನ್ ಮಾಡೋದು ಅಜ್ಜಿ, ಅಪ್ಪ ಈ ರೀತಿ ತೊಂದ್ರೆ ಸಿಕ್ಕಾಕೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅದು ನಿಜಾನೇ, ಪಾಪ ನಿಮ್ಮಮ್ಮ ಬೇರೆ ತೀರ್ ಹೋದ್ರು ಅಂತ ಹೇಳಿದ್ರು. ಹೌದು, ನೀನ್ ಎಷ್ಟು ವರ್ಷ ಇದ್ದಾಗ ತೀರೋದ್ರ ಅವ್ರು ಅಂತ ಲಕ್ಕಿ ಕೇಳ್ತಾರೆ. ಅದು ಒಂದ್ ಹದ್ನಾಲ್ಕು ವರ್ಷ ಇರ್ಬೋದು ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಹದ್ನಾಲ್ಕು ವರ್ಷ ಅಂತಂದ್ರೆ ನೀನ್ ಹೆಂಗಮ್ಮ ಬಂದೆ ಅಂತ ಲಕ್ಕಿ ಕೇಳಿದಾಗ, ಅಯ್ಯೋ ಅಜ್ಜಿ, ನನಗ್ ಹದ್ನಾಲ್ಕು ವರ್ಷ ಇದ್ದಾಗ ಅವ್ರು ತೀರೋದ್ರು ಅಂತ ಹೇಳ್ದೆ ಅಂತ ರೋಹಿಣಿ ಹೇಳ್ತಾಳೆ. ಹ್ಮ್ ಸರಿಯಮ್ಮ, ಆಯ್ತು, ನಿಮ್ಮ ಅಪ್ಪ ಅಮ್ಮನ್ ಫೋಟೋ ಇದ್ರೆ ಸ್ವಲ್ಪ ತೋರ್ಸಮ್ಮ ಅಂತ ಲಕ್ಕಿ ಕೇಳ್ಬೇಕಾದ್ರೆ, ಅಯ್ಯೋ ಏನಪ್ಪಾ ಇದು, ನಾನು ಇವ್ರನ್ನ ಕರ್ಕೊಂಡ್ ಬಂದು ಈ ರೀತಿ ಸಿಕ್ಕಾಕೊಂಡಲ್ಲ ಅಂತ ರೋಹಿಣಿ ಮನ್ಸಲ್ಲೇ ಹೇಳ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ತೋರ್ಸಮ್ಮ ಅಂತ ಲಕ್ಕಿ ಹೇಳ್ದಾಗ, ಇಲ್ಲ ಅಜ್ಜಿ, ನನ್ನ ಹತ್ರ ಫೋಟೋ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನಿಮ್ಮ ಅಪ್ಪ ಅಮ್ಮನ್ ಫೋಟೋನೇ ನಿನ್ನ ಹತ್ರ ಇಲ್ವೇನೆ ಅಂತ ಲಕ್ಕಿ ಕೇಳಿದಾಗ, ನಾನು ಊರಿಂದ ಬರ್ಬೇಕಾದ್ರೆ ಅಪ್ಪ ಅಮ್ಮನ್ ಮೇಲೆ ಕೋಪದಿಂದ ಬಂದೆ, ಅದ್ರಿಂದ ಏನನ್ನು ತಗೊಂಡ್ ಬಂದಿಲ್ಲ ಅಂತ ರೋಹಿಣಿ ಹೇಳ್ದಾಗ, ಅದಕ್ಕೆ ಅಂತ ಅಮ್ಮನ್ ಫೋಟೋನು ತಗೊಂಡ್ ಬರ್ಲಿಲ್ವೇ ನೀನು ಅಂತ ಲಕ್ಕಿ ಕೇಳ್ತಾರೆ. ಇಲ್ಲ ಅಜ್ಜಿ, ಅವ್ರನ್ನ ನೋಡ್ಬೇಕಾದ್ರೆಲ್ಲ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗುತ್ತೆ, ಅದಕ್ಕೋಸ್ಕರ ಅಜ್ಜಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಏನಮ್ಮ ಏನ್ ಈ ರೀತಿ ಹೇಳ್ತಾ ಇದ್ಯಾ ಅಂತ ಲಕ್ಕಿ ಕೇಳಿದಾಗ, ಹಾಗಲ್ಲ ಅಜ್ಜಿ, ಅದು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಹಾಕ್ಬೇಕು ಅದಕ್ಕೋಸ್ಕರ ಅಂತ ರೋಹಿಣಿ ಹೇಳ್ತಾಳೆ. ಹ್ಮ್ ಅದೆಲ್ಲ ಬೇಡ ಕಣಮ್ಮ, ಅದನ್ನ ಹಾಕೊಂಡ್ರೆ ಒಳ್ಳೆ ಎಲೆ ಹರಕೆ ಹಾಕೊಂಡಂಗಿರುತ್ತೆ, ಹ್ಮ್ ಬೇಡ ನನ್ಗದು ಅಂತ ಲಕ್ಕಿ ಹೇಳ್ದಾಗ, ಲೈಟ್ ಆಗಿ ಹಚ್ತೀನಿ ಇರಿ ಅಜ್ಜಿ ಅಂತ ಲಕ್ಕಿಗೆ ಲಿಪ್ಸ್ಟಿಕ್ ಹಚ್ತಾಳೆ ರೋಹಿಣಿ. ಹೌದು, ನಿಂಗೆ ಅಜ್ಜಿ ತಾತ ಯಾರು ಇಲ್ವೇನಮ್ಮ ಅಂತ ಲಕ್ಕಿ ಕೇಳ್ದಾಗ, ಇಲ್ಲ ಅಜ್ಜಿ, ಅವರು ಚಿಕ್ಕ ವಯಸ್ಸಲ್ಲೇ ತೀರ್ ಹೋದ್ರಂತೆ ಅಂತ ರೋಹಿಣಿ ಹೇಳ್ತಾಳೆ. ಹೌದು, ನಿನ್ಗೆ ಮಾವ ಬೇರೆ ಇದಾರಲ್ವಾ, ಊರಿಗೂ ಬಂದಿದ್ರಲ್ವಾ ಅಂತ ಲಕ್ಕಿ ಕೇಳಿದಾಗ, ಹೌದು ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಮತ್ತೆ ಅವ್ರನ್ನಾದ್ರೂ ಕರ್ಸ್ಬೋದಿತ್ತಲ್ಲಮ್ಮ ಅಂತ ಲಕ್ಕಿ ಕೇಳಿದಾಗ, ಅವರು ಇಲ್ಲಿಲ್ಲ ಅಜ್ಜಿ, ದುಬೈನಲ್ಲಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಏನೋ ಒಂದು ಹೋಗಮ್ಮ, ನಿನ್ಗೆ ಅಂತ ಸ್ವಂತದವರು ಅಂತ ಯಾರಾದ್ರೂ ಬಂದು ಹೋಗ್ತಾ ಇರ್ಬಾರ್ದಾ? ಸರಿ ಫೋನ್ ಮಾಡು, ನಾನ್ ಮಾತಾಡ್ಬೇಕು ಅಂತ ಲಕ್ಕಿ ಕೇಳ್ತಾಳೆ. ಅವರು ಇವಾಗ ಬ್ಯುಸಿ ಇರ್ತಾರೆ ಅಜ್ಜಿ, ನಾವು ಆಮೇಲೆ ಕಾಲ್ ಮಾಡೋಣ ಅಂತ ರೋಹಿಣಿ ಹೇಳ್ತಾ, ಅಜ್ಜಿ ಮೇಕಪ್ ಎಲ್ಲ ಆಯ್ತು, ಎದ್ದು ಕನ್ನಡಿ ನೋಡಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ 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 ಅಯ್ಯೋ, ಏನಮ್ಮ ಇದು ರೋಹಿಣಿ, ಒಳ್ಳೆ ಗೋಡೆಗೆ ಸುಣ್ಣ ಬಳ್ದಂಗಿದೆ ಅಂತ ಲಕ್ಕಿ ಹೇಳಿದಾಗ, ಅದು ಕ್ರೀಮ್ ಹಚ್ಚಿರೋದ್ರಿಂದ ಗ್ಲೋ ಆಗಿ ಕಾಣಿಸ್ತಿದೆ ನಿಮ್ ಮುಖ, ಇರಿ ನಾವಿಬ್ರು ಸೇರಿ ಸೆಲ್ಫಿ ತಗೊಳ್ಳೋಣ ಅಂತ ರೋಹಿಣಿ ಮೊಬೈಲ್ ತಗೊಂಡು ಲಕ್ಕಿ ಜೊತೆ ಸೆಲ್ಫಿ ತಗೋತಾಳೆ. ಈ ಕಡೆ ರಂಗನಾಥ್ ಅವರು, ಏ ರವಿ, ಆಚೆನೆ ಕೇಕ್ ಇಟ್ಟಿದೆಯಲ್ಲ, ಕರ್ಗೋಗೋದಿಲ್ವೇನೋ ಅಂತ ಕೇಳ್ತಾರೆ. ಇಲ್ಲಪ್ಪ, ಇದು ಐಸ್ ಕೇಕ್ ಅಲ್ಲ, ನಾರ್ಮಲ್ ಕೇಕ್ ಅಂತ ರವಿ ಹೇಳ್ತಾನೆ. ಏನು ನೀನು ಯಾವಾಗ್ಲೂ ಅದೇ ಬೇಕರಿಲೇ ತಗೋತಿಯಲ್ಲ, ಬೇರೆ ಎಲ್ಲೂ ತಗೊಳಕ್ ಆಗ್ಲಿಲ್ವೇನೋ ನೀನು ಅಂತ ಮನೋಜ ಕೇಳ್ತಾನೆ. ಏಯ್, ಇದು ಬೇಕರಿಯಿಂದ ತಂದಿದ್ದಲ್ಲ ಕಣೋ, ನಾನೇ ಮಾಡಿದ್ ಕೇಕು ಅಂತ ರವಿ ಹೇಳ್ತಾನೆ. ಅಷ್ಟ್ರಲ್ಲಿ ಮನೆಗೆ ಕೇಶವ್ ಅವರು ರಂಗನಾಥ ಅಂತ ಅಷ್ಟ್ರಲ್ಲಿ ಅಲ್ಲಿಗೆ ಬರ್ತಾರೆ. ಬಾರೋ ಕೇಶವ ಅಂತ ರಂಗನಾಥ ಅವರು ಹೇಳಿದಾಗ, ಇವ್ರೇ ಕಣೋ ನಾನ್ ಹೇಳಿದ್ ಗುರುಗಳು ಅಂತ ಇಬ್ರು ಗುರುಗಳನ್ನ ಅಲ್ಲಿಗೆ ಕರ್ಕೊಂಡ್ ಬಂದಿರ್ತಾನೆ ಕೇಶವ ಅವರು. ಆಗ ಅಲ್ಲಿಗೆ ಲಕ್ಕಿ ಅವರು ಬರ್ತಾರೆ. ನಮಸ್ಕಾರ ಅಮ್ಮ, ಹೇಗಿದ್ದೀರಾ, ಹುಟ್ಟು ಹಬ್ಬದ ಶುಭಾಶಯಗಳು ಅಂತ ಕೇಶವ ಅವರು ಶುಭ ಕೋರ್ತಾರೆ ಲಕ್ಕಿಗೆ. ನಾನ್ ಚೆನ್ನಾಗಿದ್ದೀನಪ್ಪ, ನೀನ್ ಹೇಗಿದೀಯಾ ಅಂತ ಲಕ್ಕಿ ಹೇಳ್ತಾರೆ. ಹೌದು ರಂಗನಾಥ, ಇವ್ರು ಯಾಕೆ ಬಂದಿದ್ದಾರೆ, ಏನಾದ್ರೂ ಪೂಜೆ ಇದೆಯಾ ಅಂತ ಲಕ್ಕಿ ಕೇಳ್ತಾರೆ. ಹೌದಮ್ಮ, ನಿಮ್ಗೋಸ್ಕರನೇ ಎಲ್ಲ, ನೀವ್ ಹೋಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಸರಿ ಅಂತ ಅವ್ರೆಲ್ರು ಅಲ್ಲಿಂದ ಹೋಗ್ತಾರೆ. ಲೋ ರಂಗನಾಥ, ಯಾಕೋ ಇದೆಲ್ಲ ಅಂತ ಲಕ್ಕಿ ಕೇಳಿದಾಗ, ಅಮ್ಮ ಎಂಬತ್ತನೇ ವರ್ಷದ ಹುಟ್ಟಿದ ಹಬ್ಬ ಅಂದ್ರೆ ಸಾಮಾನ್ಯನೇನಮ್ಮ, ಎಷ್ಟು ಸುಖ ದುಃಖಗಳನ್ನ ದಾಟಿ ಬಂದಿದ್ದೀರಾ, ನಮ್ ಕುಟುಂಬ ಇಷ್ಟು ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ ಕಾರಣ ನೀವೇನೆ ಅಮ್ಮ, ನೀವ್ ಪಟ್ಟಿರೋ ಕಷ್ಟ ಕಣಮ್ಮ ಅಂತ ರಂಗನಾಥ ಅವರು ಹೇಳ್ಬೇಕಾದ್ರೆ, ಹೌದ್ ಹೌದು, ಇವ್ರ್ ಪಟ್ಟಿರೋ ಕಷ್ಟ ಇದರಿಂದಾನೆ ನಾವ್ ಮೇಲಕ್ ಬಂದಿದೀವಿ, ಏನ್ ಹೇಳ್ತಾನ್ ನೋಡಿ ನಮ್ಮಪ್ಪ ಅಂತ ಶಾಂತಿ ಗೊಣಗ್ಬೇಕಾದ್ರೆ, ಏನೇ ಅದು ಶಾಂತಿ ಅಲ್ಲಿ ಗೊಣಗ್ತಾ ಕುತ್ಕೊಂಡಿದ್ಯಾ ಅಂತ ರಂಗನಾಥ ಅವರು ಕೇಳ್ತಾರೆ. ಹ್ಮ್, ಏನಿಲ್ಲ ರೀ, ಸುಮ್ನೆ ಹಂಗೆ ಮನೋಜನ್ ಜೊತೆ ಮಾತಾಡ್ತಿದ್ದೆ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಕಣೋ ರಂಗನಾಥ, ನನ್ನನ್ನ ಹೊಗಳಿ ನೀನು ಮಾತಾಡ್ದಿಯಲ್ಲ, ಅದನ್ನ ಅವ್ರ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲ ಅಲ್ವೇನೆ ಮಿಡ್ತೆ ಅಂತ ಲಕ್ಕಿ ಕೇಳ್ತಾರೆ. ಅಯ್ಯೋ ಅತ್ತೆ, ನಾನ್ ಯಾಕತ್ತೆ ಆ ರೀತಿ ಅನ್ಕೊಳ್ಳಿ, ಅವ್ರು ಹೇಳೋದು ನಿಜಾನೇ, ನೀವಿಲ್ಲ ಅಂದ್ರೆ ಈ ಕುಟುಂಬನೇ ಇಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ. ಹೌದು ಅಮ್ಮ, ಮುಂಚೆ ನೋಡ್ದಾಗಿಂತ ಇವಾಗ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ದೀರಾ, ವಯಸ್ಸಾದವ್ರ ತರ ಕಾಣಿಸ್ತಿಲ್ಲ ಅಮ್ಮ, ಇನ್ನು ಚಿಕ್ಕ ವಯಸ್ಸಿನ ತರ ಕಾಣಿಸುತ್ತೆ ಅಂತ ಕೇಶವ್ ಅವರು ಹೇಳ್ಬೇಕಾದ್ರೆ ಅದನ್ನ ಕೇಳಿ ಲಕ್ಕಿ ನಗ್ತಿರ್ತಾರೆ. ಹೌದಮ್ಮ, ಮುಖ ಒಂಥರ ಪಳಪಳ ಅಂತ ಹೊಳಿತಿದ್ಯಲ್ಲಮ್ಮ ಅಂತ ರಂಗನಾಥ್ ಅವರು ಹೇಳಿದಾಗ, ನೀನ್ ದೊಡ್ಡ ಸೊಸೆ ಮಾಡಿರೋ ಕೆಲ್ಸ ಕಣೋ ಇದು ರಂಗನಾಥ, ಮುಖಕ್ಕೆ ಅದೇನೇನೋ ಹಚ್ಚಿದ್ಲು ಕಣೋ ಅಂತ ಲಕ್ಕಿ ಹೇಳಿದಾಗ, ಮಾವ ಅಜ್ಜಿಗೆ ಲೈಟ್ ಆಗಿ ಮೇಕಪ್ ಮಾಡ್ದೆ ಅಷ್ಟೇ, ಎಷ್ಟು ಚೆನ್ನಾಗ್ ಕಾಣಿಸ್ತಿದಾರೆ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಮೇಕಪ್ ಹಚ್ಚಿಲ್ಲ ಅಂದ್ರು ಅಜ್ಜಿ ಚೆನ್ನಾಗೇ ಇರ್ತಾರೆ ರೋಹಿಣಿ ಅವರೇ, ಯಾವಾಗ್ಲೂ ನಗು ಮುಖ ಅವ್ರದ್ದು, ಅವ್ರ ಮನ್ಸಿನ ಒಳ್ಳೆ ಗುಣನ ಅವ್ರ ಮುಖದಲ್ಲೇ ನೋಡ್ಬೋದು, ಅವ್ರಿಗೆ ಇಷ್ಟು ಮೇಕಪ್ ಬೇಕಾಗೇ ಇಲ್ಲ ಹೇಳ್ಬೇಕು ಅಂದ್ರೆ ಅಂತ ಮೀನಾ ಹೇಳ್ದಾಗ, ನೋಡ್ದೇನೋ ರಂಗನಾಥ, ನನ್ ಮೊಮ್ಮಗಳು ಎಷ್ಟು ಬುದ್ಧಿವಂತೆ ಅಂತ ಅಂತ ಲಕ್ಕಿ ಹೇಳ್ತಾರೆ. ಹೌದಮ್ಮ, ಮೀನಾ ಹೇಳಿದ್ದು ನೂರಕ್ಕೆ ನೂರಷ್ಟು ಸತ್ಯ. ಈಗಿನ ಕಾಲದವ್ರು ಏನೇನೋ ಹೇಳ್ತಾರೆ, ಪ್ರಪಂಚದಲ್ಲಿ ಸೌಂದರ್ಯ ಅಂದ್ರೆ ಅದು ಇದು ಅವ್ರು ಇವ್ರು ಅಂತ ಯಾರ್ಯಾರ ಹೆಸರು ಹೇಳ್ತಿರ್ತಾರೆ. ಆದ್ರೆ ನನ್ನ ಪ್ರಕಾರ ನಾನ್ ನೋಡಿರೋರಲ್ಲಿ ಒಬ್ರೇ ಒಬ್ರು ದೇವತೆ ನೀನೇ ಕಣಮ್ಮ ಅಂತ ರಂಗನಾಥ್ ಅವರು ಹೇಳಿದಾಗ, ಏ ಹೋಗೋ ನೀನ್ ಬೇರೆ, ಇವ್ರ ಜೊತೆ ಸೇರ್ಕೋಬೇಡ ಅಂತ ಲಕ್ಕಿ ಹೇಳ್ತಾರೆ. ಆಗ ಮನೋಜ, ಅಪ್ಪ ನೀವು ನೋಡ್ದಾಗ ಅಮ್ಮ ಚೆನ್ನಾಗಿರ್ಲಿಲ್ವೇನಪ್ಪ ಅಂತ ಕೇಳ್ತಾನೆ. ಚೆನ್ನಾಗಿದ್ದಾರೆ, ಆದ್ರೆ ನಮ್ಮ ಅಮ್ಮ ಆದ್ಮೇಲೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅದನ್ನ ಕೇಳಿ ಮನೋಜ ಕೋಪ ಮಾಡ್ಕೋತಾನೆ. ಏ ನಿನ್ನ ಯಾರೋ ಕೇಳಿದ್ರು ಇವಾಗ ಮಾತಾಡದೆ ಸುಮ್ನೆ ಇರೋದಕ್ಕಾಗೋದಿಲ್ವೇನೋ ಅಂತ ಶಾಂತಿ ಮನೋಜನ್ಗೆ ಕೇಳ್ತಾಳೆ. ಅಜ್ಜಿ, ಈ ಮೇಕಪ್ ಎಲ್ಲ ಓಕೆ, ಆದ್ರೆ ಈ ಚೂಡಿದಾರ್ ಪಟಿಯಾಲ ಅಂತ ಎಲ್ಲ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೀರಾ ಅಂತ ಶ್ರುತಿ ಹೇಳಿದಾಗ, ಏನಮ್ಮ ಮೀನಾ, ಏನ್ ಹೇಳ್ತಾ ಇದಾರೆ ಇವಳು ಅಂತ ಲಕ್ಕಿ ಕೇಳ್ತಾರೆ. ಅಯ್ಯೋ ಅದು ಹಾಗಲ್ಲ ಅಜ್ಜಿ, ರೋಹಿಣಿ ಅವರೆಲ್ಲ ಹಾಕೊಂತಾರಲ್ಲ ಚೂಡಿದಾರ್, ಆ ತರ ಡ್ರೆಸ್ ನಿಮ್ಗೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದಾರೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಆ ತರ ಡ್ರೆಸ್ ನಾನಾ ಕೇಳಿಸ್ತೇನೋ ರಂಗನಾಥ? ಅಯ್ಯೋ ಶ್ರುತಿ, ನಾನು ಆ ರೀತಿ ಡ್ರೆಸ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ ನಮ್ಮ ಅಂತ ಲಕ್ಕಿ ಕೇಳ್ತಾರೆ. ಅಜ್ಜಿ ಬರ್ತಡೇ ಸ್ಪೆಷಲ್ ಅಂತ ಹಾಕೋಬೋದಲ್ವಾ, ಚೆನ್ನಾಗೇ ಇರುತ್ತೆ ಅಂತ ಶ್ರುತಿ ಹೇಳ್ತಾರೆ. ಅಜ್ಜಿ ಇದು ಒಳ್ಳೆ ಐಡಿಯಾನೇ, ನಾನ್ ಹೋಗಿ ತಗೊಂಡ್ ಬರ್ಲಾ ಅಂತ ರವಿ ಕೇಳಿದಾಗ, ಏ ನೀನ್ ಹಾಕೊಳ್ಳೋ ತರ ಪ್ಯಾಂಟ್ ಶರ್ಟ್ ತಗೊಂಡ್ ಬಂದ್ ಕೊಡ್ತೀಯಲ್ಲ ನನಗೆ ಅಂತ ಲಕ್ಕಿ ಕೇಳ್ತಾರೆ. ಓ ಹೌದಲ್ವಾ, ಜೀನ್ಸ್ ಟೀ ಶರ್ಟ್ ಎಲ್ಲ ಓಕೆನಾ ಅಜ್ಜಿ ಅಂತ ರವಿ ಕೇಳ್ತಾನೆ. ಅಯ್ಯ ಕೊಟ್ಟ ಅಂದ್ರೆ ನೋಡು ಹೋಗ, ಇದನ್ನೇ ಮುಖದಲ್ಲಿ ಹಚ್ಕೊಂಡು ಹೆಂಗೆಂಗೋ ಅನ್ನಿಸ್ತೈತೆ ಅಂತ ಲಕ್ಕಿ ಅವರು ಹೇಳ್ತಾರೆ. ಅಷ್ಟರಲ್ಲಿ ಕೇಶವ್ ಅವರು ಬಂದು, ರಂಗನಾಥ ಎಲ್ಲ ರೆಡಿ ಆಯ್ತು ಕಣೋ ಅಂತ ಹೇಳ್ತಾರೆ. ಸರಿ ಅಮ್ಮ ಬನ್ನಿ ಇಲ್ಲಿ ಕುತ್ಕೊಳ್ಳಿ ಅಂತ ರಂಗನಾಥ ಅವರು ಹೇಳಿದಾಗ, ಹೌದು ಸೂರ್ಯ ಎಲ್ಲೋ ಅಂತ ಲಕ್ಕಿ ಕೇಳ್ತಾರೆ. ಇಷ್ಟೊತ್ತಾದ್ರೆ ಅವ್ನ್ ಬಂದಿಲ್ವಾ? ಏನಾದ್ರೂ ಒಂದ್ ಮಾಡ್ಬೇಕು ಅಂತಂದ್ರೆ ಇವ್ನ್ ಇರೋದೇ ಇಲ್ವಲ್ಲ, ಮೀನಾ ಸೂರ್ಯಂಗ್ ಫೋನ್ ಮಾಡಮ್ಮ ಅಂತ ರಂಗನಾಥ ಅವರು ಹೇಳ್ತಾರೆ. ಈ ಕಡೆ ಚೇತನ ಮತ್ತೆ ಸೂರ್ಯ ಇಬ್ರು ಕಾರ್ನಲ್ಲಿ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಮೀನನ್ ಕಾಲ್ ಬರುತ್ತೆ. ಅದನ್ನ ನೋಡಿ ಸೂರ್ಯ ಹಾಗೆ ಕಾಲ್ ನ ಕಟ್ ಮಾಡ್ತಾನೆ. ಮಾವ ಅವ್ರ ಫೋನ್ ತೆಗಿತಿಲ್ಲ ಮಾವ ಅಂತ ಮೀನಾ ಹೇಳಿದಾಗ, ಹ್ಮ್ ಫೋನ್ ತೆಗಿಯೋ ಸ್ಥಿತಿಲಿ ಅವನು ಇರ್ಬೇಕಲ್ಲ, ಎಲ್ಲಿ ಕುಡ್ದು ಬಿದ್ದಿದಾನೋ ಏನೋ, ಒಂದ್ ವೇಳೆ ಆಚೆ ಕಡೆ ಬರ್ತಡೇ ಪಾರ್ಟಿ ಮಾಡ್ತಿದಾನೋ ಏನೋ ಅಂತ ಶಾಂತಿ ಹೇಳಿದಾಗ, ಅತ್ತೆ ಆ ರೀತಿ ಏನೂ ಇಲ್ಲ, ಏನಾದ್ರೂ ಇಂಪಾರ್ಟೆಂಟ್ ಕೆಲ್ಸದ ಮೇಲೆ ಹೋಗಿರ್ಬೇಕು ಅಂತ ಮೀನಾ ಹೇಳ್ಬೇಕಾದ್ರೆ, ಅಜ್ಜಿ ಬರ್ತಡೆಗಿಂತ ಏನಂತ ಇಂಪಾರ್ಟೆಂಟ್ ವರ್ಕ್ ನಿಮ್ ಯಜಮಾನ್ರಿಗೆ ಅಂತ ರೋಹಿಣಿ ಕೇಳ್ತಾಳೆ. ನಾನೊಬ್ಬ ಬಿಸ್ನೆಸ್ ಮ್ಯಾನ್, ನಾನ್ ಲೀವ್ ಹಾಕಿ ಇಲ್ಲಿಲ್ವಾ ಅಂತ ಮನೋಜ ಕೇಳ್ತಾನೆ. ಏ ಬೇಡ, ಅವನ್ ಏನ್ ಕೆಲ್ಸ ಇದೆಯೋ ಏನೋ ಅಂತ ರವಿ ಹೇಳ್ತಾನೆ. ಅಮ್ಮ ಅವ್ನ್ ಬರ್ತಾನೆ, ಒಳ್ಳೆ ಮುಹೂರ್ತ ಮುಗಿಯೋಷ್ಟ್ರಲ್ಲಿ ನೀನ್ ಇಲ್ಲಿ ಬಾಮ್ಮ ಕುತ್ಕೋ ಅಂತ ರಂಗನಾಥ ಅವರು ಲಕ್ಕಿನ ಕೂರಿಸ್ತಾರೆ. ಏ ಶಾಂತಿ ಬಾರೆ ಇಲ್ಲಿ, ಹಾರ ಹಾಕ್ಬಾರೆ ಅಂತ ರಂಗನಾಥ ಅವರು ಕರೀತಾರೆ. ಶಾಂತಿ ಬಂದು ಹಾರ ತಗೊಂಡು ಲಕ್ಕಿಗೆ ಹಾಕ್ತಾಳೆ. ಆಗ ಬಂದಿರುವಂತ ಗುರುಗಳು ಲಕ್ಕಿಗೆ ಆಶೀರ್ವಾದ ಮಾಡಿ ತಾಂಬೂಲನ ಕೊಡ್ತಾರೆ. ರಂಗನಾಥ ಅವರು ಮತ್ತೆ ಶಾಂತಿ ಇಬ್ರು ಬಂದು ಲಕ್ಕಿ ಆಶೀರ್ವಾದ ತಗೋತಾರೆ. ಮನೇಲಿರೋರೆಲ್ಲ ಜೋಡಿ ಸಮೇತ ಬಂದು ಲಕ್ಕಿ ಹತ್ರ ಆಶೀರ್ವಾದ ತಗೋತಾರೆ. ಆಗ ರಂಗನಾಥ್ ಅವರು, ಮೀನಾ ನೀನು ಬಾರಮ್ಮ ಅಂತ ಕರೀತಾರೆ. ಅವರು ಬರ್ಲಿ ಮಾವ ಅಂತ ಮೀನಾ ಹೇಳಿದಾಗ, ಹ್ಮ್ ಆ ಸೂರ್ಯ ಬರೋವರೆಗೂ ನೀನ್ ವೇಟ್ ಮಾಡ್ತೀನಿ ಅಂತಂದ್ರೆ ಇವತ್ತು ನಿನ್ಗೆ ಅಜ್ಜಿ ಆಶೀರ್ವಾದ ಸಿಕ್ಕದಂಗೆ ಅಂತ ಮನೋಜ ಹೇಳ್ತಾನೆ. ಏಯ್ ಸುಮ್ನೆ ಇರ, ಸೂರ್ಯ ಬರ್ಲಿ ಅಂತ ಲಕ್ಕಿ ಹೇಳ್ತಾರೆ. ಸರಿ ಅಂತ ರಂಗನಾಥ್ ಅವರು ಬಂದಿರೋ ಗುರುಗಳಿಗೆ ದಕ್ಷಿಣೆ ಕೊಟ್ಟು ಕಳಿಸ್ತಾರೆ. ಸರಿ ಎಲ್ರು ಬನ್ನಿ, ಅಜ್ಜಿ ಜೊತೆ ಸೇರಿ ಸೆಲ್ಫಿ ತಗೋಣ ಅಂತ ಶ್ರುತಿ ಎಲ್ರನ್ನೂ ಕರೀತಾಳೆ. ಸರಿ ಅಂತ ಕೇಶವ್ ಅವರು ಅಲ್ಲಿಂದ ಹೊರಡೋದಿಕ್ಕೆ ರೆಡಿ ಆಗ್ತಾರೆ. ಯಾಕಪ್ಪ ಹೋಗ್ತಾ ಇದೀಯ, ಬಾರಪ್ಪ ಇಲ್ಲಿ ಅಂತ ರಂಗನಾಥ್ ಅವರು ಹೇಳಿದಾಗ, ಇಲ್ಲ ಕಣೋ ಸ್ವಲ್ಪ ಆಚೆ ಕೆಲ್ಸ ಇದೆ ಹೋಗ್ಬೇಕು, ನೀವು ಹೋಗಿ ನೋಡಿ ಸೆಲೆಬ್ರೇಟ್ ಮಾಡಿ ಅಂತ ಕೇಶವ್ ಅವರು ಹೇಳ್ತಾರೆ. ಸರಿ ಆಯ್ತು, ಹುಷಾರಾಗಿ ಹೋಗ್ಬಾ ಅಂತ ರಂಗನಾಥ್ ಅವರು ಹೇಳಿ ಕೇಶವ್ ಅವ್ರನ್ನ ಅಲ್ಲಿಂದ ಕಳಿಸ್ಕೊಡ್ತಾರೆ. ಎಲ್ರು ಸೆಲ್ಫಿ ತಗೊಳ್ಳೋ ಖುಷಿಲಿ ಇರ್ಬೇಕಾದ್ರೆ, ನೋಡ್ದೇನೋ ನಿಮ್ಮಪ್ಪನ್ನ ಏನು ಗಿಫ್ಟ್ ಕೊಡೋದಿಲ್ಲ ಅಂತ ಹೇಳಿ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಶಾಂತಿ ಮನೋಜನ್ಗೆ ಹೇಳ್ತಾಳೆ. ಅಮ್ಮ, ಅಪ್ಪ ಅಜ್ಜಿ ಮಾಡ್ದೇ ಇರೋದ ಚಾನ್ಸೇ ಇಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ಏಯ್ ನನ್ನ ಹತ್ರ ಹೇಳಲೇ ಇಲ್ಲ ಕಣೋ, ಸ್ಪೆಷಲ್ ಗಿಫ್ಟ್ ನ ಅವ್ರು ತಗೋಬೇಕು ಅಂತ ನೋಡ್ತಿದ್ದಾರೆ. ನಿಮ್ಮ ಅಜ್ಜಿಗೆ ಈ ಪೂಜೆ ಪುನಸ್ಕಾರ ಅಂದ್ರೆ ತುಂಬಾನೇ ಇಷ್ಟ ಕಣೋ, ಅದಕ್ಕೆ ಅವ್ರು ಕೊಡೋ ಚಾನ್ಸಸ್ ಇದೆ, ಅವ್ರಿಗೆ ಕೊಟ್ಮೇಲೆ ಅದ್ ನನಗೆ ಅಲ್ವಾ ಬರೋದು ಅಂತ ಶಾಂತಿ ಮನೋಜನ್ಗೆ ಹೇಳ್ತಾಳೆ. ಈ ಕಡೆ ಮೀನಾ ಕಿಚನ್ ನಲ್ಲಿ ಇರ್ತಾಳೆ. ಮೀನಾ ಏನ್ ಮಾಡ್ತಿದ್ಯಮ್ಮ ಅಂತ ಲಕ್ಕಿ ಅಲ್ಲಿಗೆ ಬರ್ತಾರೆ. ಅಜ್ಜಿ ಅಡ್ಗೆ ಕೆಲ್ಸ ಇನ್ನೂ ಮುಗ್ದಿಲ್ಲ ಅಂತ ಮೀನಾ ಹೇಳ್ದಾಗ, ಇಲ್ಲಿ ನೀನ್ ಒಬ್ಳೇ ಕೆಲ್ಸ ಮಾಡ್ಬೇಕೇನಮ್ಮ, ಆ ಶಾಂತಿಗೇನಂತೆ ಮಾಡೋದಿಕ್ಕೆ, ಕರಿ ಅವಳೇನು, ಹೌದು ನೀನ್ ಯಾಕಿನ್ನೂ ರೆಡಿ ಆಗಿಲ್ಲ ಅಂತ ಲಕ್ಕಿ ಕೇಳಿದಾಗ ಮೀನಾ ಸುಮ್ನೆ ಇರ್ತಾಳೆ. ಹೌದು ನಿಮ್ಮಿಬ್ರ ಮಧ್ಯೆ ಏನಾದ್ರು ಸಮಸ್ಯೆ ಇದ್ಯಾ ಅಂತ ಲಕ್ಕಿ ಕೇಳಿದಾಗ, ಅಯ್ಯೋ ಇಲ್ಲ ಅಜ್ಜಿ, ಆ ರೀತಿ ಏನು ಸಮಸ್ಯೆ ಇಲ್ಲ, ನಾವಿಬ್ರು ಚೆನ್ನಾಗೇ ಇದ್ದೀವಿ ಅಂತ ಮೀನಾ ಹೇಳಿದಾಗ, ಮತ್ತ್ಯಾಕೆ ನೀನು ಸೂರ್ಯ ಇಬ್ರು ಬಂದಾಗ್ಲಿಂದ ಒಂದ್ ರೀತಿ ಇದ್ದೀರಾ, ಯಾವಾಗ್ಲೂ ನಾನು ನೋಡಿದ ತಕ್ಷಣ ಲಕ್ಕಿ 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 ಅಂತ ನನ್ ಹಿಂದಿಂದೇನೆ ಸುತ್ತುತ್ತಿರ್ತಾನ ಅವನು, ಇವತ್ತು ಬಂದ್ರು ಏನು ಆತರ ಖುಷಿನೇ ಇಲ್ಲ ಅವನಿಗೆ, ಎತ್ಕೊಂಡು ಕುಣಿದಾಡ್ಬಿಡ್ತಿದ್ದ ನನ್ನನ್ನ, ಆದ್ರೆ ಇವತ್ತು ಸುಮ್ನೆನೆ ಬನ್ನಿ ಲಕ್ಕಿ ಆ ಅಂತ ಹೇಳ್ತಾನೆ ಅಷ್ಟೇನೆ, ಆಮೇಲೆ ಬರ್ತೀನಿ ಇರಿ ಅಂತ ಆಚೆ ಹೊರಟೋಗ್ಬಿಟ್ಟ ಅಂತ ಲಕ್ಕಿ ಕೇಳಿದಾಗ ಮೀನಾ ಏನು ಮಾತಾಡದೆ ಸುಮ್ನೆ ಹಾಗೆ ನೋಡ್ತಿರ್ತಾಳೆ. ಹೌದು ನೀನ್ ಯಾಕೆ ಇನ್ನೂ ರೆಡಿ ಆಗಿಲ್ಲ ಅಂತ ಲಕ್ಕಿ ಕೇಳಿದಾಗ, ಇಲ್ಲ ಅಜ್ಜಿ ಇನ್ನು ಕೆಲ್ಸ ಇದೆ ಅಲ್ವಾ, ಕೆಲ್ಸ ಎಲ್ಲ ಮುಗ್ಸಿ ರೆಡಿ ಆಗ್ತೀನಿ ಅಂತ ಮೀನಾ ಹೇಳ್ತಾಳೆ. ಕೆಲ್ಸ ಎಲ್ಲ ಆಮೇಲೆ ನೋಡಿದ್ರಾಯ್ತು, ಹೌದು ಈ ಮನೇಲಿ ನೀನ್ ಒಬ್ಳೇನಾ ಇರೋದು, ಬೇರೆ ಹೆಂಗಸ್ರೆಲ್ಲ ಏನ್ ಮಾಡ್ತಾರೆ, ನೀನ್ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರೋ ಹೋಗು ಅಂತ ಲಕ್ಕಿ ಹೇಳಿದಾಗ, ಅವರು ಬರ್ಲಿ ಇರಿ ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ಅವನು ಬರ್ತಾನೆ, ನೀನ್ ಅಷ್ಟ್ರಲ್ಲಿ ಹೋಗಿ ಮುಖ ತೊಳ್ಕೊಂಡು ಸೀರೆ ಬದಲಾಯಿಸ್ಕೊಂಡ್ ಬರೋಗು ಹೋಗು ಹೋಗು ಅಂತ ಹೇಳ್ತಿಲ್ವಾ, ಹೋಗು ಅಂತ ಲಕ್ಕಿ ಮೀನನ್ನ ಅಲ್ಲಿಂದ ಕಳಿಸ್ತಾರೆ. ಅಷ್ಟರಲ್ಲಿ ಶಾಂತಿ ಅಲ್ಲಿಗೆ ಬಂದು, ಏ ಮೀನಾ ಇನ್ನು ಅಡಿಗೆ ಮುಗಿಸ್ಲಿಲ್ವೇನೆ ನೀನು ಅಂತ ಕೇಳ್ತಾಳೆ. ಏನೇ ಮಿಡ್ತೆ, ಅವ್ಳಿಗೇನ್ ಹತ್ತು ಕೈ ಇದೆಯೇನೆ, ಎಲ್ಲಾ ಕೆಲ್ಸನೂ ಅವಳಿಗೆ ಹೇಳ್ತಿದ್ಯಾ, ನೀನ್ ಮಾಡ್ಬೇಕಲ್ವೇನೆ ಅಂತ ಲಕ್ಕಿ ಕೇಳಿದಾಗ, ಅಯ್ಯೋ ಹಾಗೇನಿಲ್ಲ ಅತ್ತೆ, ಮನೇಲಿ ಅಡ್ಗೆ ಜವಾಬ್ದಾರಿ ಎಲ್ಲ ಅವಳ್ದೇನೆ ಅಂತ ಶಾಂತಿ ಹೇಳಿದಾಗ, ಏಕೆ ಅವಳಿಗೊಬ್ಳಿಗೆ ಜವಾಬ್ದಾರಿ ಇರೋದು, ಏ ಮನೋಜ ನೀನ್ ಹೆಂಡತಿ ಇದನ್ನೆಲ್ಲ ಮಾಡೋದಿಲ್ವೇನೋ ಅಂತ ಲಕ್ಕಿ ಕೇಳಿದಾಗ, ಅವಳಿಗೆ ಅಡಿಗೆ ಎಲ್ಲ ಮಾಡೋದಕ್ ಬರೋದಿಲ್ಲ ಅಜ್ಜಿ, ಅವಳು ದೊಡ್ಡ ಬ್ಯೂಟಿಷಿಯನ್ ಅಂತ ಮನೋಜ ಹೇಳಿದಾಗ, ಹೌದೌದು, ಮುಖಕ್ಕೆ ಇಷ್ಟೊಂದ್ ಮೇಕಪ್ ಹಚ್ಚಕ್ಕೆಲ್ಲ ಬರುತ್ತೆ, ಅದೇ ಅಡಿಗೆಗೆ ಉಪ್ಪು ಖಾರ ಎಲ್ಲ ಹೆಂಗ್ ಹಾಕೋದು ಅಂತ ತಿಳ್ಕೊಳಕ್ ಬರೋದಿಲ್ವೇನೋ ಅವಳಿಗೆ? ಅವಳಗ್ ಬಂದು ಮಾಡೋದಕ್ಕೆ ಕೇಳು. ಏ ಶಾಂತಿ, ನೀನು ಜೊತೆಲಿದ್ದು ಹೇಳ್ಕೊಡೆ ನಿನ್ ಸೊಸೆಗೆ ಅಂತ ಲಕ್ಕಿ ಹೇಳಿದಾಗ, ಅತ್ತೆ ನಾನ್ ನಿಮ್ ಹುಟ್ಟಿದಬ್ಬಕ್ಕೆ ಎಲ್ಲಾ ಡೆಕೋರೇಷನ್ ಎಲ್ಲ ನೋಡ್ಬಾರ್ದಾ ಅಂತ ಶಾಂತಿ ಹೇಳಿದಾಗ, ಹೌದೌದು, ಬಂದಾಗ್ಲಿಂದ ನೋಡ್ತಾನೆ ಇದೀನಿ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರೀ ಓಡಾಡ್ಕೊಂಡಿರೋದೇ ಆಯ್ತು, ಕೆಲ್ಸ ಮಾಡೋ ತರ ಯಾವ್ದು ಕಾಣಿಸ್ಲಿಲ್ಲ. ಹೋಗಿ ಅಡ್ಗೆ ಕೆಲ್ಸ ನೋಡ ಹೋಗು ಹೋಗು ಅಂತ ಶಾಂತಿಗೆ ಹೇಳಿ ಮೀನಾ ರೆಡಿ ಆಗೋಗ್ ಬರಗಮ್ಮ ಅಂತ ಲಕ್ಕಿ ಹೇಳ್ತಾರೆ. ಸರಿ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಮೀನಾ ಹೋಗ್ತಿರ್ಬೇಕಾದ್ರೆ ಲಕ್ಕಿ ಮತ್ತೆ ಮೀನನ್ನ ತಡಿತಾಳೆ. ಹೌದು ಮೀನಾ, ಹಾ ಬಂದಾಗಿಂದ ನೋಡ್ತಾ ಇದೀನಿ, ಹಿಂಗೆ ಇದೆಯಲ್ಲ, ನೀನ್ ಒಡವೆ ಎಲ್ಲ ಎಲ್ ಹೋಯ್ತು ಅಂತ ಲಕ್ಕಿ ಕೇಳ್ತಾರೆ. ಅದನ್ನ ಕೇಳಿ ಶಾಂತಿ ಮತ್ತೆ ಮನೋಜ ಇಬ್ರು ಶಾಕ್ ಆಗ್ತಾರೆ. ಹೋಗಿ ಒಡವೆ ಹಾಕೊಂಡ್ ಬರೋಗು ಹೋಗು ಅಂತ ಲಕ್ಕಿ ಹೇಳಿದಾಗ ಮೀನಾ ಶಾಂತಿ ಮುಖನೇ ನೋಡ್ತಿರ್ತಾಳೆ. ಅವಳನ್ನೇನ್ ನೋಡ್ತಾ ಇದೀಯಾ, ಅವಳಿನ್ನೂ ನೀನ್ ಒಡವೆನ ಕೊಡ್ದೆ ಹಾಗೆ ಇಟ್ಕೊಂಡಿದಾಳಾ ಅಂತ ಲಕ್ಕಿ ಕೇಳಿದಾಗ, ಅಯ್ಯೋ ಅತ್ತೆ, ನಾನ್ ಯಾವಾಗ್ಲೂ ಕೊಟ್ಬಿಟ್ಟೆ, ನನ್ನ ಹತ್ರ ಇಲ್ಲ ಅತ್ತೆ ಅಂತ ಶಾಂತಿ ಹೇಳ್ತಾರೆ. ಮತ್ತಿನ್ನೇನು ನಿಂದು, ಹೋಗು ಹೋಗಿ ಆ ಒಡವೆಗಳನ್ನೆಲ್ಲ ಹಾಕೊಂಡಂಗೆ ಬಾ ಅಂತ ಲಕ್ಕಿ ಹೇಳಿದಾಗ, ಯಾಕಜ್ಜಿ ಈಗ ಆ ಒಡವೆ ಎಲ್ಲ ಅಂತ ಮೀನಾ ಕೇಳ್ತಾಳೆ. ನಾನು ನಿನ್ನ ನೋಡಿದ ತಕ್ಷಣ ಈ ಮಾತನ್ನ ಹೇಳೋಣ ಅಂತಿದ್ದೆ, ಎಲ್ರು ಒಡವೆ ಹಾಕಿದಾರೆ, ನೀನೊಬ್ಳು ಹಿಂಗೆ ಇದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು, ಹೋಗು ಹೋಗು ಹಾಕೊಂಡ್ ಬರೋಗು ಒಡವೆನ ಅಂತ ಲಕ್ಕಿ ಹೇಳಿದಾಗ ಸರಿ ಅಜ್ಜಿ ಅಂತ ಮೀನಾ ಹೊರಡ್ತಾಳೆ. ಶಾಂತಿ ಅಲ್ಲೇ ನಿಂತಿರೋದನ್ನ ನೋಡಿ, ಏಯ್ ನೀನೇನೇ ನಿಂತ್ಕೊಂಡಿದ್ಯಾ ಇಲ್ಲೇನೆ, ಹೋಗೆ ಹೋಗ್ ಅಡ್ಗೆ ಮನೇಲಿ ನಿನ್ ಕೆಲ್ಸ ಇದೆ ನೋಡೋಗೆ ಅಂತ ಲಕ್ಕಿ ಗದರ್ತಾರೆ. ಸರಿ ಅಂತ ಶಾಂತಿ ಅಡ್ಗೆ ಮನೆಗೆ ಹೋಗ್ತಾಳೆ. ಈ ಕಡೆ ಮನೋಜನು ಹಿಂದೆನೆ ಅಡ್ಗೆ ಮನೆಗೆ ಹೋಗಿ, ಅಮ್ಮ ಅಜ್ಜಿ ಆ ಒಡವೆನ ನೋಡಿ ಡೂಪ್ಲಿಕೇಟ್ ಒಡವೆ ಅಂತ ಕಂಡಿಡ್ದ್ಬಿಟ್ರೆ ಏನಮ್ಮ ಮಾಡೋದು ಅಂತ ಕೇಳ್ತಾನೆ. ಏ ನೀನೇ ಏನೇನೋ ಮಾತಾಡಿ ನನ್ನನ್ನ ಸಿಕ್ಕಾಕಿಸ್ಬಿಡ್ಬೇಡ ಕಣೋ, ಹೋಗೋ ಇಲ್ಲಿಂದ ಹೋಗೋ ಅಂತ ಶಾಂತಿ ಮನೋಜನ್ನ ಆಚೆ ಕಳಿಸ್ತಾಳೆ ಕಿಚನ್ ಇಂದ. ಈ ಕಡೆ ಕಸ್ತೂರಿ ಅವರು ಟಿವಿನ ತಗೊಂಡ್ ಬಂದು ಶಾಂತಿ ಶಾಂತಿ ಅಂತ ಬಡ್ಕೊಳ್ತಿರ್ತಾರೆ. ಏ ಶಾಂತಿ, ಕಸ್ತೂರಿ ಅವರು ವಾಯ್ಸ್ ತರ ಇದೆ ನೋಡು ಅಂತ ಹೇಳಿದಾಗ ಶಾಂತಿ ಏನು ಅಂತ ಆಚೆ ಹೋಗ್ತಾಳೆ. ಯಾಕೆ ಯಾಕೆ ಅಲ್ಲಿಂದ ಕಿರ್ಚ್ಕೋತಾ ಇದೀಯಾ ಅಂತ ಶಾಂತಿ ಹೇಳಿದಾಗ, ಅಯ್ಯೋ ಆಗ್ತಿಲ್ಲ ಕಣೆ, ತುಂಬಾ ಸುಸ್ತಾಗ್ತಿದೆ, ಭಾರ ಇದೆ, ನನ್ನಿಂದ ಎತ್ಕೊಳಕ್ ಆಗ್ತಿಲ್ಲ, ನಾನು ಗೇಟ್ ಹತ್ರನೇ ಬಂದು ನಿನ್ಗ್ ಫೋನ್ ಮಾಡ್ದೆ ಕಣೆ, ನೀನೇ ತೆಗಿಲಿಲ್ಲ, ಇಲ್ಲಿವರೆಗೂ ಹೆಂಗೋ ಎತ್ಕೊಂಡ್ ಬಂದೆ, ಇದ್ರ ಮೇಲೆ ನನ್ನಿಂದ ಆಗಲ್ಲ ಕಣೆ ಅಂತ ಕಸ್ತೂರಿ ಅವರು ಹೇಳಿದಾಗ, ಏ ರವಿ ಬಾರೋ ಇಲ್ಲಿ ಅಂತ ಶಾಂತಿ ಕರೀತಾಳೆ. ಏನಮ್ಮ ಅದು ಅಂತ ರವಿ ಕೇಳಿದಾಗ, ಏ ಬಾರೋ ಇಲ್ಲಿ ಅಂತ ಶಾಂತಿ ಕರೀತಾಳೆ. ರವಿ ಆಚೆಗ್ ಬಂದು, ಏನಮ್ಮ ಇದು ಕಸ್ತೂರಿ ಆಂಟಿ ಇಷ್ಟ ದೊಡ್ಡ ಬಾಕ್ಸ್ ಎತ್ಕೊಂಡ್ ಬಂದಿದ್ದಾರೆ ಅಂತ ರವಿ ಕೇಳ್ತಾನೆ. ನೀನು ಮೊದ್ಲು ಹೋಗಿ ಅದನ್ನ ಎತ್ಕೊಂಡ್ ಬರೋಗು ಅಂತ ಶಾಂತಿ ಹೇಳಿದಾಗ ರವಿ ಕೆಳಗಡೆ ಹೋಗಿ ಆ ಬಾಕ್ಸ್ ನ ಎತ್ಕೊಂಡ್ ಬರ್ತಾನೆ. ರವಿ ಬಾಕ್ಸ್ ನ ತಗೊಂಡೋಗಿ ಹಾಲ್ ನಲ್ಲಿ ಇಟ್ಟಾಗ ಶಾಂತಿ ಏನೇ ಇದು ಅಂತ ರಂಗನಾಥ್ ಅವರು ಕೇಳ್ತಾರೆ. ಗಿಫ್ಟ್ ರೀ ಇದು ಅಂತ ಶಾಂತಿ ಹೇಳ್ತಾಳೆ. ಓ ಅಜ್ಜಿ ಬರ್ತಡೆಗೆ ಗಿಫ್ಟ್ ಬಂತಾ ಅಂತ ಶ್ರುತಿ ಹೇಳ್ತಾಳೆ. ಕಸ್ತೂರಿ ಅವರೇ, ಅಮ್ಮಂಗೆ ಗಿಫ್ಟ್ ಕೊಡೋದಕ್ಕೋಸ್ಕರ ಇದನ್ನ ತಗೊಂಡ್ ಬಂದ್ರ ಅಂತ ರಂಗನಾಥ್ ಅವರು ಹೇಳಿದಾಗ, ಅದು ನಮ್ ಮನೇಲಿ ಅಂತ ಕಸ್ತೂರಿ ಅವರು ಹೇಳೋದಕ್ಕೆ ಕೊಟ್ಟಿರ್ತಾರೆ. ಆಗ ಶಾಂತಿ ಅವಳನ್ನ ತಡೆದು, ರೀ ಅವಳೆಲ್ ತಗೊಂಡ್ ಬರ್ತಾಳೆ, ನಾನು ನಾನು ಅತ್ತೆಗೆ ಗಿಫ್ಟ್ ಕೊಡ್ಬೇಕು ಅಂತ ತಗೊಂಡ್ ಬಾ ಅಂತ ಹೇಳಿದ್ದೆ ಅಂತ ಶಾಂತಿ ಹೇಳಿದಾಗ, ನೀನ್ ತಗೊಂಡ್ ಬರೋದಕ್ಕೆ ಹೇಳ್ದ ಅಂತ ಆಶ್ಚರ್ಯದಿಂದ ರಂಗನಾಥ್ ಅವರು ಕೇಳ್ತಾರೆ. ಹೌದು ರೀ, ಅತ್ತೆ ಹುಟ್ಟಿದ ಹಬ್ಬದಕ್ಕೋಸ್ಕರ ನಾನೇ ಅವ್ರಿಗೆ ತಗೊಂಡ್ ಬರೋದಕ್ಕೆ ಹೇಳ್ದೆ ಅಂತ ಶಾಂತಿ ಹೇಳಿದಾಗ ಮನೋಜ್, ಹಾಗಾದ್ರೆ ಸ್ಪೆಷಲ್ ಗಿಫ್ಟ್ ನಿಮ್ಮ ಅಮ್ಮಂಗೆ ಹೋಗೋ ತರ ಕಾಣಿಸ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ಹೌದು ರೋಹಿಣಿ, ಇದನ್ನ ತಗೊಂಡ್ ಬಂದ್ ಕೊಡ್ತೀನಿ ಅಂತ ಅಮ್ಮ ನನ್ನ ಹತ್ರ ಹೇಳೇ ಇಲ್ಲ ನೋಡು ಅಂತ ಮನೋಜ ಹೇಳ್ತಾನೆ. ಶಾಂತಿ, ನಿಜವಾಗ್ಲೂ ನೀನೇ ತಗೊಂಡ್ ಬರೋದಕ್ಕೆ ಹೇಳ್ದ ಅಂತ ರಂಗನಾಥ ಅವರು ಕೇಳಿದಾಗ, ಹೌದು ರೀ, ಯಾಕ್ರಿ ಡೌಟಾ ನಿಮ್ಗೆ? ಅತ್ತೆ ಹುಟ್ಟದಬ್ಬಕ್ಕೆ ಏನಾದ್ರು ದೊಡ್ಡದಾಗಿ ಕೊಡೋಣ ಅಂತ ಅನ್ಕೊಂಡೆ, ಆದ್ರೆ ನೀವೇ ನಾನ್ ಹೇಳಿದ್ದನ್ನ ಕೇಳಲಿಲ್ಲ. ನೀವು ಮಾಡ್ಲಿಲ್ಲ ಅಂದ್ರು ನಾನಾದ್ರೂ ಕೊಡ್ಬೇಕಲ್ವಾ, ಸೊಸೆ ಆಗಿ ಅದ್ ನನ್ ಕರ್ತವ್ಯ ಅಲ್ವಾ ಅಂತ ಶಾಂತಿ ಹೇಳಿದಾಗ ಲಕ್ಕಿ ರಂಗನಾಥ್ ಅವ್ರಿಗೆ ಕೈ ಚಿವುಟಾತಾರೆ. ಅಮ್ಮ ಯಾಕಮ್ಮ ಇವಾಗ ಕೈ ಚಿವುಟ್ದೆ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲ ಕಣೋ, ಇದೆಲ್ಲ ಕನ್ಸೇನೋ ಅಂತ ನೋಡ್ದೆ, ಈ ಮಿಡತೆಗೆ ನನ್ ಮೇಲೆ ಇಷ್ಟೊಂದ್ ಪ್ರೀತಿನಾ ಅಂತ ಲಕ್ಕಿ ಹೇಳ್ಬೇಕಾದ್ರೆ, ಅಮ್ಮ ಬೆಳಗ್ಗೆಯಿಂದನೂ ನನಗೆ ನಾನು ಗಿಲ್ಲಿ ಗಿಲ್ಲಿ ನೋಡ್ಕೊಳ್ತಾ ಇದ್ದೀನಿ, ಇವಳು ಮಾಡ್ತಿರೋದು ನಿಜನಾ ಸುಳ್ಳ ಅಂತ ಅಂತ ರಂಗನಾಥ್ ಅವರು ಹೇಳ್ಬೇಕಾದ್ರೆ, ರೀ ಸುಮ್ನೆ ಕಿಂಡಲ್ ಮಾಡ್ಬೇಡಿ, ರವಿ ಇದನ್ ತಗೊಂಡೋಗಿ ಒಳಗಡೆ ಇಡಪ್ಪ ಅಂತ ಶಾಂತಿ ಹೇಳ್ತಾರೆ. ಸರಿ ಅಂತ ರವಿ ಟಿವಿನ ಎತ್ಕೊಂಡು ಹೋಗ್ತಾನೆ. ಹೌದು ಶಾಂತಿ, ಇದನ್ನ ನನಗೋಸ್ಕರ ನೀನ್ ತಗೊಂಡ್ ಬಂದೆ ಅಂತ ಲಕ್ಕಿ ಕೇಳಿದಾಗ, ಹೌದತ್ತೆ, ನಿಮ್ಗೆ ಕೊಡೋದಕ್ಕೋಸ್ಕರನೇ ನಾನ್ ತಗೊಂಡ್ ಬಂದಿರೋದು ಅಂತ ಶಾಂತಿ ಹೇಳ್ತಾಳೆ. ಇದನ್ ತಗೊಂಡ್ ಹೋಗಿ ನಾನೇನೇ ಮಾಡ್ಲಿ ಅಂತ ಲಕ್ಕಿ ಕೇಳಿದಾಗ, ಅತ್ತೆ ಊರಲ್ಲಿರೋ ಟಿವಿ ತುಂಬಾ ಹಳೆ ಕಾಲ ಟಿವಿ, ಅದು ಅಲ್ದೆ ನೀವ್ ಯಾವಾಗ್ಲೂ ಸೀರಿಯಲ್ ನೋಡ್ತಿರ್ತೀರಾ, ಅದಕ್ಕೆ ಅಂತನಾದ್ರೂ ಒಳ್ಳೆ ಟಿವಿ ಬೇಡವಾ, ಅದಕ್ಕೆ ಕಸ್ತೂರಿ ಹತ್ರ ಹೇಳಿ ಸರ್ಪ್ರೈಸ್ ಆಗಿ ತಗೊಂಡ್ ಬಾ ಅಂತ ಹೇಳ್ದೆ ಅಂತ ಶಾಂತಿ ಹೇಳಿದಾಗ, ಅಮ್ಮ ಹಾಗಾದ್ರೆ ಈ ಟಿವಿನ ಅಂಗಡಿಲೇ ತಗೊಂಡ್ ಬಂದ್ರ ಅಂತ ಮನೋಜ ಕೇಳ್ತಾನೆ. ಏನಪ್ಪಾ ಹಿಂಗ್ ಕೇಳ್ತಿದ್ಯಾ, ಟಿವಿನ ಅಂಗಡಿಲ್ ತಗೊಂಡ್ ಬರ್ದೆ ಮನೆಯಿಂದನ ತಗೊಂಡ್ ಬರಕ್ಕಾಗತ್ತೆ ಅಂತ ಕಸ್ತೂರಿ ಅವರು ಕೇಳ್ತಾರೆ. ಹೌದು, ಯಾವ ಶೋರೂಮ್ ಅಲ್ಲಿ ತಗೊಂಡ್ರಿ ಅಂತ ಮನೋಜ ಕೇಳ್ತಾನೆ. ಅದು ಕಸ್ತೂರಿಗೆ ಗೊತ್ತಿರೋ ಅಂಗಡಿ ಇದೆ, ಅಲ್ಲಿ ಹೋಗಿ ನಿನ್ನೆನೆ ತಗೊಂಡ್ ಬಂದು ಇಟ್ಟಿದ್ವಿ ಅಂತ ಶಾಂತಿ ಹೇಳ್ತಾಳೆ. ಇದು ತುಂಬಾ ತಪ್ಪಮ್ಮ, ಇದು ಸ್ವಲ್ಪನೂ ಸರಿ ಇಲ್ಲ ಅಂತ ಮನೋಜ ಹೇಳಿದಾಗ ಅದನ್ನ ಕೇಳಿ ಶಾಂತಿ ಮತ್ತೆ ಕಸ್ತೂರಿ ಅವರು ಇಬ್ರು ಶಾಕ್ ಆಗ್ತಾರೆ. ಏಯ್, ಇದ್ರಲ್ಲಿ ಏನೋ ತಪ್ಪಿದೆ ಅಂತ ಶಾಂತಿ ಕೇಳಿದಾಗ, ಇದ್ರಲ್ಲಿ ಏನ್ ತಪ್ಪಿದ್ಯಾ, ಮತ್ತೆ ನಾನ್ ಯಾಕಮ್ಮ ಶೋರೂಮ್ ಇಟ್ಟಿರೋದು, ನನ್ ಶೋರೂಮ್ ಶೋರೂಮ್ ಅಲ್ಲಿ ಬಂದ್ ತಗೋಬೋದಿತ್ತಲ್ಲ ಅಂತ ಮನೋಜ ಕೋಪದಲ್ಲಿ ಕೇಳ್ತಾನೆ. ಅಯ್ಯೋ ಅದು ಹಾಗಲ್ಲ ಕಣೋ, ಆ ಅಂಗಡಿ ಓನರು ಕಸ್ತೂರಿಗೆ ತುಂಬಾ ಬೇಕಾಗಿರೋರು ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ನಾನ್ ನಿನ್ ಮಗ ಅಮ್ಮ, ನನ್ ಶೋರೂಮ್ ಬಿಟ್ಟು ಬೇರೆ ಅಂಗಡಿಲಿ ತಗೊಂಡಿದೀರಾ ಅಂತಂದ್ರೆ ನನ್ಗೆ ಅವಮಾನ ಅಲ್ವಮ್ಮ ಅಂತ ಮನೋಜ ಕೇಳ್ತಾನೆ. ಹೌದು, ನಿನ್ ಶೋರೂಮ್ ಅಲ್ಲಿ ತಗೊಂಡಿದ್ದೀರೆ ಅಮೌಂಟ್ ಕಡಿಮೆ ಮಾಡ್ತಿದ್ದ ಅಂತ ರವಿ ಕೇಳ್ತಾನೆ. ಏ, ಅದ್ ಹೇಗೋ ಸಾಧ್ಯ, ಎಂ ಆರ್ ಪಿ ರೇಟ್ ಏನಿದೆ ಅದನ್ ಕೊಡ್ತೀವಿ ಕಣ ಅಂತ ಮನೋಜ ಹೇಳ್ತಾನೆ. ಮತ್ತೆ ಎಲ್ ತಗೊಂಡ್ರಿ ಏನು? ನೋಡ, ದೊಡ್ಡ ಶೋರೂಮ್ ಇಟ್ಕೊಂಡಿದ್ಯಾ ಅಷ್ಟೇನೆ, ನಿನ್ ಅಂಗಡಿಯಿಂದ ಈ ರೀತಿ ಏನಾದ್ರು ಐಟಮ್ ಕೊಡ್ಬೇಕು ಅಂತ ನಿನ್ ತಲೆಯಲ್ಲಿ ಹೊಳಿತೇನಾ? ಇಲ್ಲ, ಆದ್ರೆ ಅಮ್ಮ ನೋಡು ಇದನ್ನೆಲ್ಲ ಯೋಚನೆ ಮಾಡಿದ್ದಾರೆ ಅಂತ ರವಿ ಹೇಳ್ತಾನೆ. ಅಮ್ಮ, ಆದ್ರೂ ನೀನು ನಮ್ಮ ಅಂಗಡಿಲೇ ತಗೋಬೋದಿತ್ತು ಅಂತ ಮನೋಜ ಹೇಳ್ತಾನೆ. ಏಯ್, ಇದು ಹಳೇದು ಕಣೋ ಅಂತ ಶಾಂತಿ ಹೇಳಿದಾಗ ಅಲ್ಲಿರೋರೆಲ್ರು ಕನ್ಫ್ಯೂಸ್ ಆಗ್ತಾರೆ. ಕಸ್ತೂರಿಗೆ ಭಯ ಶುರು ಆಗತ್ತೆ. ಲಕ್ಕಿ ಶಾಂತಿ ಮುಖನೇ ನೋಡ್ತಿರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.